ಏನ್ರಿ ಯಜಮಾನ್ರೆ ನಿಮ್ಮ ಹೆಸರು?
ನಮ್ಮ ಹತ್ರ ಜಾಲಿ ಕಟ್ಟಿದ್ವಿ.
ಯಜಮಾನ್ರೆ, ಈಗಿನ ಕಾಲದ ಹುಡುಗರು ಹೋರಿಗಳನ್ನ ಸಾಕೋದ್ ಕಮ್ಮಿ ಮಾಡಿದಾರೆ,
ಕಮ್ಮಿ ಮಾಡಿದ್ರೆ ಮತ್ತೆ ನಾವು ಇದ್ರಾಗೆ ಬೆಳೆದಿದ್ವಿ, ಇವನ್ನೇ ನೋಡ್ಕೋಬೇಕು ನಾವು ರೈತರು.
ಇವೇ ನೋಡ್ಕೋಬೇಕು. ಹಾ ಹಾ. ಯಜಮಾನ್ರೆ, ಇವು ನೀವು ತಂದಿದ್ದ?
ಹಾಂ, ತಂದವು ದುರ್ಗದ ಸಂತೆಗೆ ತಗೊಂಡಿದ್ವಿ.
ಯಾವ ಊರಿಂದ ತಂದ್ರಿ? ದುರ್ಗ ಸಂತೆಗೆ ಯಜಮಾನ್ರು ತಗೊಂಡಿದ್ದಂತ ನೋಡ್ರಿ. ಯಜಮಾನ್ರೆ, ಅಲ್ಲಿ ಮಾಡಿದವ?
ಹಾಂ ಹಾಂ, ಕಡಿಯಲ್ಲ.
ಅಲ್ಲೇ ಕಡೆಯಲ್ಲು, ಆರಲ್ಲು.
ಕಡಿಯಲ್ಲು ಆರಲ್ಲು.
ವ್ಯವಸಾಯ ಮಾಡ್ತೀರಾ?
ವ್ಯವಸಾಯ ಮಾಡ್ತಾ ಇದ್ವಿ.
ಎಷ್ಟು ಎಕರೆ ಇದೆ ಜಮೀನು?
ಜಮೀನು ನಮ್ದು ಇರೋದ ಕಡಿಮೆ, ಕಾಂಟ್ರಾಕ್ಟ್ ಮಾಡಿ ಹೊಡಿತೀವಿ.
ಕಾಂಟ್ರಾಕ್ಟ್ ಮಾಡಿ ಹೊಡಿತೀರಾ? ಹಾ ಹಾ. ಯಜಮಾನ್ರೆ, ಹೇಗ ಅನಸ್ತತೆ ಸಾಕ್ತಿದ್ದೀರಾ?
ಹ್ಞೂ, ಮೇವು ಆಗುತ್ತೆ.
ಮೇವಿಗೆಲ್ಲ ಆಗುತ್ತಾ? ಮೇವಾಗುತ್ತೆ, ಏನ್ ತೊಂದರೆ ಇಲ್ಲ?
ಮೇವು ಮೇವು ಇದ್ರೆ ಹೋರಿಗಳು ಕಟ್ಟೋದು, ಇಲ್ಲಿ ಕಟ್ಟಕ್ಕಾಗಲ್ಲ.
ತೊಂದರೆ ಇಲ್ಲ. ಹಾ ಹಾ. ನಮ್ಮ ಕರ್ನಾಟಕದ ಈ ಹೋರಿಗಳಿಗೆ ಬಂದ್ರೆ ಕಾಯಿಲೆ ಏನ್ ಜಾಸ್ತಿ ಬರ್ಬೋದು?
ಕಾಯಿಲ ನೋಡ್ರಿ, ನಾಲ್ಕೈದು ನಮೂನೆ ಇದೆ, ನಾಲ್ಕೈದು ನಮೂನೆ ಇದೆ ಕಾಯಿಲೆ.
ಹಾ, ನಾಲ್ಕೈದು ನಮೂನಿ ಇದಾವೆ. ಹಾ ಹಾ.
ಒಂದೊಂದು ಕಾಯಿಲೆಗೆ ಒಂದೊಂದು ಥರ ಮೆಡಿಸಿನ್ ಕೊಡ್ಬೇಕು.
ಒಂದ್ ನಾಲ್ಕೈದು ನಮೂನಿಯಾಗಿ ಹೇಳ್ತೀರಾ ಯಾವ್ಯಾವ ಕಾಯಿಲೆಗಳು ಅಂತ?
ನಿಮ್ಗೆ ಹೇಳ್ತದೆ. ಈಗ ಗುಂಡಿ ಶಲ್ಯ ಅಂತ ಬರ್ತದೆ, ಹೊಟ್ಟುಬ್ರ ಅಂತ ಬರ್ತದೆ, ನೀರ್ ಲರ್ಡಿ ಅಂತ ಬರ್ತದೆ, ಒಣ ಲರ್ಡಿ ಅಂತ ಬರ್ತದೆ.
ಹಾ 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 ಹಾ
ಹಿಂಗೆಲ್ಲ ಇದೆ.
ಹಾ. ಅದೇನ್ ನಾವು ಮೇವು ಕೊಡೋದ್ರಿಂದ ಬರುತ್ತಾ ಅಥವಾ ವಾತಾವರಣಕ್ಕೆ ಬರುತ್ತಾ?
ವಾತಾವರಣಕ್ಕೂ ಬರುತ್ತೆ, ಬರೋದು ಬರ್ತದೆ.
ಹಾ,
ಮೇವಿನಿದ್ದಲ್ಲೂ ಬರ್ತದೆ.
ಬರ್ತತೆ. ಹಾ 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 ಹಾ.
ಧೂಳು ಹೊಡೆದ್ಬಿಟ್ರೆ ಎದಿಗೆ ಮೇವು ತಿನ್ಬೇಕಾದ್ರೆ ಗುಂಡಿ ಶೈಲಿ ಆಗ್ಬಿಡ್ತಾವೆ.
ಗುಂಡಿ ಶೆಲೆ ಆಗ್ಬಿಡುತ್ತೆ.
ಗುಂಡಿ ಆಗ್ಬಿಡ್ತಾವೆ.
ಹಾ.
ಭಾಳ ಭಾಳ ನೀರಿನಂತ ತಿಂದ್ಬಿಟ್ರೆ ಉಜ್ಕೊಂಡ್ಬಿಡ್ತಾವೆ.
ಈಗ ಹೋರಿಗಳು ಈ ಚೂಟ್ರು ಕಾಲದಲ್ಲಿ ಏನಾನ?
ತೊಂದ್ರೆ ಇರಲ್ಲ, ತೊಂದ್ರೆ ಇರಲ್ಲ.
ಹಾ ಹಾ ಹಾ
ಊಟ್ರ ಕಾಲ ಬಂದ್ರೆ ತೊಂದ್ರೆ ಇರಲ್ಲ.
ಹಾ.
ಮೇವು ಮಿಡ್ಸೋದು ವಾಪನ ನೋಡ್ಕೋಬೇಕು.
ಜೋಪಾನವಾಗಿ ನೋಡ್ಕೋಬೇಕು. ಒಬ್ಬರು ಇಬ್ನಿ ಬೀಳೋದು, ಮೇವಿನ ಮೇಲೆ ಇಬ್ನಿ ಬಿದ್ದಿದ್ ಮೇವು ತಿಂದ್ರೆ ಕಾಯಿಲೆ ಬರುತ್ತೆ ಅಂತಾರೆ, ಕರೆಕ್ಟಾ ಅದು?
ಅಯ್ಯೋ, ನೀರಗಳು ಕೊಯ್ಕೊಂಬಂದು ಹಾಕ್ತೀವಿ ಸಾ.
ಹಾ ಹಾ.
ಹಾಂ, ನೋಡ್ಕೊಂಬಂದ್ರೆ ಇದ್ದಿರೋದು, ನೋಡ್ಕೊಂಬಂದ್ರೆ ಇದ್ದ.
ನಾವು ನೋಡ್ಕೊಳೋದ್ರ ಇರೋದು.
ಬೆಳಿಗ್ಗೆ ಏನು ಮೇಯ್ದಿದ್ವು, ನಾ ಇವತ್ತೇನು ಮೇಯ್ತದ ಅಂತ ನೋಡ್ಕೊಂಬಂದ್ರೆ ಇದ್ದ.
ಹಾ ಹಾ.
ನೀರಿಬ್ಬನಿ ಬಿದ್ದೆ ತಿಂದ್ರೆ ಕಾಯಿಲೆ ಬರ್ತೈತೆ ಅಂದ್ರೆ ತಪ್ಪದು.
ತಪ್ಪದು. ಆಮೇಲೆ ಡಾಕ್ಟರ್ ಎಲ್ಲ ಚೆನ್ನಾಗೆ ನೋಡ್ತಾರ ಕರೆದ್ರೆ, ಫೋನ್ ಮಾಡಿದ್ರೆ ನಮ್ ಕಡೆ ಎಲ್ಲ chitradurga ಕಡೆ?
ಹಾಂ ಹಾಂ ಹಾಂ. ನಾವು ದೊಡ್ಡ ದೊಡ್ಡ ಸಮಸ್ಯೆ ಬಂದ್ರೆ ಮಾತ್ರ ನಾನು ಡಾಕ್ಟರ್ ತಕ ಹೋಗ್ತೀನಿ.
ಹಾ,
ನಿನ್ನ ಇದ್ದವಲ್ಲ ನಾನೇ ನೋಡ್ಕೊಂತ, ನಾವೇ ನೋಡ್ಕೊಂತ ಗಿಡಗಳು.
ನೀವೇ ನೋಡ್ಕೊಂತೀರ. Thanks ಯಜಮಾನ್ರೆ.
ಹಾಂ, ಹುಳ ಅಂತಂದು ಯಾವ ಪಾವು ಕಡ್ದಿರ್ತಾವಲ್ಲ, ಅವಕ್ಕೆಲ್ಲ ಮೆಡಿಸಿನ್ ಕೊಡ್ತೀನಿ ನಾನು.
ಹಾ, ಹಾವು ಪಾವು ಕರೆದ್ರೆ ಮೆಡಿಸಿನ್ ಕೊಡ್ತೀರಾ?
ಮೆಡಿಸಿನ್ ಕೊಡ್ತೀನಿ.
ಈ ಕಾಲ್ ಏನಾನ ಮುರಿದ್ರೆ ಅದಕ್ಕೆಲ್ಲ ಮೆಡಿಸಿನ್ ಕೊಡ್ತೀರಾ?
ಅದಕ್ಕೂ ಆಯ್ತು.
ನಿಮ್ ನಂಬರ್ ಹೇಳಿರಿ.
ನನ್ನ ನಂಬರು ಎಷ್ಟು ಐತಪ್ಪ?
ಹಾ ಹಾ, ಹೇಳ ಹೇಳ.
ಹೇಳ. 73
73
49 43 92 30.
49 43 92 30.
ಚಂದ್ರಜ.
ಶಂಕರಪ್ಪ ಅಂತ, ಜಾಲಿಕಟ್ಟೆ ಶಂಕರಪ್ಪ ಅಂತ.
ಜಾಲಿಕಟ್ಟೆ.
ಸರಿ ರೀ, ಹಾಕಿರ್ತೀನಿ ನಿಮ್ ನಂಬರ್. ಯಾರವಣ ಸರ್ ನಮಸ್ತೆ ಸರ್.
ನಮಸ್ಕಾರ.
ಇವೆರಡು ಎತ್ತನ್ನ ನೋಡಿ ಬಹಳ ಖುಷಿ ಆಯ್ತು, ತಮ್ಮವೇ ಅಂತ ಗೊತ್ತಾಯ್ತು. ಸರ್ ಇವು ಹೇಗ್ ತಗೊಂಡ್ರಿ, ಎಲ್ಲಿ ತಗೊಂಡ್ರಿ?
ಇದು ಅಮೃತ್ ಮಹಲ್ ಅಂತ ಜಾತಿ ಇದು.
ಹಾ ಹಾ.
ಇದನ್ನ ಪ್ರತಿ ವರ್ಷ ಮೊದಲನೇ ಬುಧವಾರ ಬೀರೂರು ಫಾರಂನಲ್ಲಿ ಹರಾಜು ಮಾಡ್ತಾರೆ.
ಯಾವ ಬೀರು ಫಾರಂ ಅಂದ್ರೆ ಏನ್ ಸರ್ ಅದು?
ಫಾರಂ ಅಮೃತ್ ಮಹಲ್ ಅಂತ ಇದು ಸರ್ಕಾರಿ ದನ ಇದು.
ಸರ್ಕಾರಿ ದನ. ಹಾ
ಇವು 6 ಅಮೃತ್ ಮಹಲ್ ಕಾವಲುಗಳು ಅದಾವೆ.
ಹಾ
6 ಅಮೃತ್ ಮಹಲ್ ಕಾವಲಲ್ಲಿ ಎಲ್ಲ ಗಂಡು ಕರುಗಳನ್ನ ಪ್ರತಿ ವರ್ಷ ಹರಾಜು ಮಾಡ್ತಾರೆ.
ಹಾ
ನಾವು ಹರಾಜಿನಲ್ಲಿ ಬಿಟ್ಟು ಮಾಡಿ ತಗೊಂಡ್ಬರ್ತೀವಿ.
ಹಾ. ಏನಾಯ್ತು ಸರ್ ಹರಾಜಲ್ಲಿ ಈ ಸತಿ?
ಹರಾಜು 4 ಲಕ್ಷ ತನಕ ಅದು ಇದು ಒಂದು ವರ್ಷದ ಕರ, 1.5 ವರ್ಷ, 2 ವರ್ಷದ ಕರುಗಳು ಹರಾಜು ಮಾಡ್ತಾರೆ.
4 ಲಕ್ಷ ತನಕ ಆಯ್ತು. ಹಾ
4 ಲಕ್ಷ ತನಕ ಹರಾಜಾದವು.
ಹರಾಜ.
ಬಿಟ್ಟು ನಾವು ಬಿಟ್ಟು ಮಾಡಿ ತಗೊಂಬಂದ್ವಿ.
ಹಾ ಸರ್, ಈಗ ಕೇಳ್ತೀನಿ ಅಂತ ಬೇಜಾರಾಗ್ಬೇಡಿ, ಏನ್ ಸರ್ ಇಷ್ಟು ಒಲವು?
ನಾವು 1.5 ಲಕ್ಷ ಕೊಟ್ಟು ತಗೊಂಬಂದ್ವಿ. ನಮ್ಮಲ್ಲಿ ನಮ್ಮ ಅಜ್ಜ ಮುತ್ತಾತನ ಕಾಲದಿಂದ ಈ ಜಾತಿ ಕಟ್ಕೊಂಡು
ಹಾ
ಎಲ್ಲ ವ್ಯವಸಾಯ ಮಾಡಿದ್ದಾರೆ.
ಹಾ.
ನಮಗೆ ಅವುಗಳ ಬಗ್ಗೆ ಬಹಳ ಪ್ರೇಮ. ದೇಶಿ ತಳಿ ಹಸು ದನ ಉಳಿಸ್ಬೇಕು ಅಂತ. ಹಂಗಾಗಿ ನಮ್ಮಲ್ಲಿ ನಾವು ಬಹಳ ಇಷ್ಟಪಟ್ಟು ಕಾಯಶ್ ಮಾಡಿ ತರ್ತೀವಿ.
ಸರ್ ಈಗ ನಿಮಗೂ ಮಕ್ಳು ಇದಾರಾ ಸರ್?
ಮಕ್ಕಳಿದ್ದಾರೆ
ಸರ್ ಮನೇಲಿ ಕಲ್ಸ್ಕೊಡ್ತೀರಾ ಸರ್?
ಕಲಿಸೆಲ್ಲ ಈಗ ಗೊತ್ತಾಗುತ್ತೆ ಅವರಿಗೂ.
ಹಾ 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 ನೋಡ್ತಾರೆ.
ನಮ್ಮ ಜೊತೆ ಆಡ್ತಿರ್ತಾರಲ್ಲ, ನೋಡ್ತಾರೆ. ಈಗೆಲ್ಲ ಮಕ್ಕಳು ಹೊರಗೆ ಹೋಗಿದ್ದಾರೆ ಓದಕ್ಕೆ, ಬಂದಾಗ ನೋಡ್ತಾರೆ ರೈತಾಗೆ.
ಹಾ ಸರ್, ಈಗಿನ ಯುವಕರಿಗೆ ಒಂದು ಕಿವಿ ಮಾತು ಹೇಳೋದಾದ್ರೆ ಏನ್ ಹೇಳ್ತೀರಾ sir?
ಏನು ದೇಶಿ ತಳಿ ಉಳಿಸ್ಬೇಕು, ಈ ವ್ಯವಸಾಯ ಹಳೆ ಪದ್ಧತಿಯಲ್ಲಿ ವ್ಯವಸಾಯ ಮತ್ತೆ ಇದು ಮಾಡಿದರೆ ಯಾವತ್ತೂ ನಷ್ಟ ಆಗಲ್ಲ. ಸಾವಯವ ಕೃಷಿ ಮಾಡಬೇಕು ಅಂತ ಹೇಳಕ್ಕೆ.
Okay, thank you sir. Sir ಇವೆರಡು ಗಿರಸನ್ನ ಸರ್, ಇವು ನಿಮ್ಮವೇ ಸರ್? ಹಾ ಸರ್, ಹಾಲು ಎಷ್ಟು ಕರೀತತೆ ಸರ್?
ಅದು ಒಂದು 8 ಲೀಟ್ರ್ ಒಂದು ಬಾರಿ ಕರೀತದೆ.
ಇದು 8 ಲೀಟರ್ ಕರೀತತೆ ಸರ್, ಸಾಯಿ ಹಾಲು ಇದು.
ಸಾಯಿವಾಲ್ ಇದು
ಹಾ, ಇದು 8 ಲೀಟರ್ ಕರೀತತೆ ಸರ್.
8 ಲೀಟ್ರ್ ಕರಿ.
ಹಾ, ಇದು ಸರ್?
ಇದು ಗಿರ್ರು, ಇದು ಪಡ್ಡೆ ಇದು. ಈ ಸರಿ ಕರು ಆಗ್ತದೆ, 4 ತಿಂಗಳು ದಪ್ಪ.
ಸರ್ ಇವೆರಡು ಎಲ್ಲಿ ತಗೊಂಡ್ರಿ ಸರ್?
ಇಲ್ಲ, ಮನೆಯಲ್ಲೇ ಹುಟ್ಟಿದಾವೆಲ್ಲ.
ಇವೆಲ್ಲ ಮನೆಯಲ್ಲೇ ಹುಡ್ತಾವು ಸರ್. ಅಕಸ್ಮಾತ್ ಹಾಲು ನೀವು ಗಿರಸದು ಏನ್ ರೇಟಿಗೆ ಮಾರ್ಬೋದು ಸರ್ ಮಾರಿದ್ರೆ?
ಎಲ್ಲ ಮಾರಲ್ಲಿ ಮಾರಾಟ ಮಾಡೋಕ್ಕೆ ಉದ್ದೇಶ ಇಟ್ಕೊಂಡು ನಾವು ಮನೆಗೆ ಉಪಯೋಗಿಸಕ ಇಟ್ಕೊಂಡಿದ್ವಿ.
ಹಾ ಹಾ
ಮಾರಾಟ ಈಗೆಲ್ಲ A2 milk ಅಂತಾರೆ ಇದನ್ನ.
ಹಾ
ಇದು ಗಿರ್ರು ಗುಜರಾತ್ ತಳಿ, ಗುಜರಾತ್ನ ಹುಟ್ಟಿದ್ದು.
ಹಾ
50 ಡಿಗ್ರಿ ಸೆಲ್ಸಿಯಸ್ ಬಿಸಿಲಾಗೂ ಜೀವನ ಮಾಡುತ್ತೆ.
ಜೀವನ ಮಾಡುತ್ತೆ. ಹಾ,
ಮತ್ತೆ A2 milk ಇದು. ಇದು ಅಷ್ಟೇ ಸಾಹಿವಾಲ್ ಪಂಜಾಬ್ ಪ್ರಾಂತ್ಯದ್ದು. ಇದು ಅಷ್ಟೇ 50 ಡಿಗ್ರಿ ಅಲ್ಲಿ ಉತ್ತರ ಭಾರತ, ನಮ್ಮ ಇಲ್ಲಿ ಕರ್ನಾಟಕದ ಬಿಸಿಲು ನಾವು KC ಇದ್ದಂಗೆ.
AC ಇದ್ದಂಗೆ. ಹಾ ಹಾ, ಅಂದ್ರೆ ನಮ್ ಕರ್ನಾಟಕಕ್ಕೆ ಹೊಂದ್ಕೊಂಡು ಹೋಗ್ತವೆ
ಬಹಳ ಬೇಗ ಹೊಂದ್ಕೊಂತವೆ. AC ಇದ್ದಂಗೆ, AC ಇದ್ದಂಗೆ ಆರಾಮಾಗಿರ್ತವೆ.
ಸರ್. ಅತಿ ಹೆಚ್ಚು ಕಾಯಿಲೆ ಬಂದ್ರೆ ಏನ್ ಬರ್ಬೋದು ಸರ್?
ಕಾಯಿಲೆನೇ ಬರಲ್ಲ ಅವಕ್ಕೆ.
ಕಾಯಿಲೆನೇ ಬರಲ್ಲ
ಗಿರ್ರು ಮತ್ತು ಸಾಹಿವಾಲ್ ಮತ್ತು ಅಮೃತ್ ಮಹಲ್ ಇವು ಕಾಯಿಲೆನೇ ಬರಲ್ಲ.
ಸರ್. ಆಮೇಲೆ ಇಷ್ಟು ದಿನ ಜಾಸ್ತಿ ಹಸಿ ಮೇವು ಕೊಡ್ತೀರಾ, ಒಣ ಮೇವು ಕೊಡ್ತೀರಾ ಸರ್?
ಹಸಿ ಮೇವು ಒಣಮೇವು ಮಿಕ್ಸ್ ಆಗಿ ಕೊಡ್ತೀವಿ.
ಹಸಿ ಮೇವು ಒಣ ಮೇವು ಮಿಕ್ಸ್ ಹಾಕಿ ಕೊಡ್ತೀರಾ?
ಯಾಕೆಂದ್ರೆ ವಿಶೇಷ ಮುತುವರ್ಜಿ ಬೇಕಿಲ್ಲ, ದೇಶಿ ತಳಿಯಲ್ಲ, ಹಂಗ ಜೀವನ ಮಾಡಿ ಮುಸ್ಲಿನ ಕೊಡ್ತೀವಿ.
ಹಾ ಹಾ. ಆಮೇಲೆ ಮುಸ್ರೆನೂ ಕೊಡ್ಬೋದು ಸರ್, ಏನ್ ತೊಂದರೆ ಇಲ್ಲ. ಹಾ, ಒಬ್ಬರು ಜಿಡ್ಡಿನ ಅಂಶ ಕೊಟ್ರೆ ಕಾಯಿಲೆ ಬರುತ್ತೆ ಅಂತಾರೆ.
ಏನು ನಾವೇ ಜಿಡ್ಡಿನಂಶ ಆ ಟೈಪ್ ಕೊಡಲ್ಲ, ನಮಗೆ ಏನು ಮಾಮೂಲಿ ಮನೆಗೆ.
ಹಾ ನೋಡ್ರಿ, ಬಹಳ ಚೆನ್ನಾಗ್ ಸಾಕಿದ್ದಾರೆ.
ಯಜಮಾನ್ರೆ, ಯಾವ ತಳಿ ಇವು? ಅಮೃತ್ ಮಾಲ್ ಅಂತ ನೋಡ್ರಿ ಇವೆರಡು. ನೀವೇ ಸಾಕಿರೋದ? ಮನೇಲೆ ಹುಟ್ಟಿದ್ದ, ಹೊರಗಡೆಯಿಂದ ತಂದಿದ್ದ?
ತಂದ್ರೆ ಹೊರಗಡೆಯಿಂದ ಅಮೃತಮಹಲ್ ಸರ್ಕಾರಿ ಬೇರೆಯವರಿಂದ ತಂದ್ರೆ ಹೊರಗೆ
ಬಿರೂರಿಂದ ಹರಾಜಲ್ಲಿ ತಂದಿದ್ದು. ನಿಮ್ದು ಯಾವ ಊರು?
ನಮ್ಗೆ ಮಲ್ಲಾಪುರ ಗೊಲ್ರಟ್ಟಿ.
ಮಲ್ಲಾಪುರ ಗೊಲ್ರಟ್ಟಿ. ಏನ್ ವ್ಯವಸಾಯಕ್ಕೆ ಬರ್ತಾವ?
ಹಾಂ, ವ್ಯವಸಾಯ ಮಾಡೋದು.
ವ್ಯವಸಾಯಕ್ಕೆ ಬಹಳ ಗಟ್ಟಿ.
ವ್ಯವಸಾಯಕ್ಕೆ ಬಹಳ ಗಟ್ಟಿ. ನೀವು ವ್ಯವಸಾಯ ಮಾಡ್ತಿದ್ದೀರಾ? ಮಾಡ್ತಾ ಇದ್ದೀರಾ. ಬಹಳ ಚೆನ್ನಾಗಿದಾವ ನೋಡ್ರಿ. ಈ ಬ್ಲಾಕ್ ಅಂಡ್ ವೈಟ್ ಬರುತ್ತಲ್ಲ, ಈ ಕಲರ್ ಮಾತ್ರ ಸಿಗೋದು ರೇರು. ಹೌದು, ಮಖದಲ್ಲೂ ಕಳೆ ಇದೆ. ಯಜಮಾನ್ರೆ, ಈ ಎತ್ತುಗಳನ್ನ ಆಯ್ಕೆ ಮಾಡ್ಕೋಬೇಕಾದ್ರೆ ಏನ್ ನೋಡಿ ಆಯ್ಕೆ ಮಾಡ್ಕಂತೀರಾ? ಈ ಎತ್ತುಗಳನ್ನ ಆಯ್ಕೆ ಮಾಡ್ಕೋಬೇಕಾದ್ರೆ ಏನ್ ನೋಡಿ ಆಯ್ಕೆ ಮಾಡ್ಕಂತೀರಾ?
ನಾವು ಇವು ಎಲ್ಲ ನೋಡ್ಕೊಂಡ್ಬಿಟ್ಟು ಅವು ಅಮೃತಮಹಲ್ ತಳಿ ಅಂತಂದು ಆ ತಳಿಗೆ ಅಪೇಕ್ಷೆ ಬಿಟ್ಟು
ಹಾ ಹಾ
ಬಿಟ್ಟು ಈ ತಳಿ ಯಾವ ಥರ ಸಾಕಿದ್ರೆ ಯಾವ ಥರ ಬರ್ತತೆ, ಮುಂದೆ ಬೆಳವಣಿಗೆ ಬರ್ತತ್ತೆ, ಇದು ಗಟ್ಟಿಮುಟ್ಟಾಗಿ ಇರ್ತತ್ತೆ ಎಲ್ಲ ನಾವು ಆ ಅನುಭವದ ಮೇಲೆ ನಾವು ಇದು ಮಾಡ್ತೀವಿ.
ಹಾ. ಆಮೇಲೆ ಸುಳಿ ಎಲ್ಲ ನೋಡ್ತೀರಾ?
ಸುಳಿ ಎಲ್ಲ ಫಸ್ಟ್ಗೆ ಅಲ್ಲಿ 3 ದಿನ ಮುಂಚೆ ಎಲ್ಲ ಜೊತೆ ತೋರಿಸ್ತಾರೆ.
ಹಾ,
ಅಲ್ಲಿ ಅವರು ಅದು ಸಾಕಾಣಿಕೆ ಮಾಡ್ತಿರ್ತಾರಲ್ಲ, ಅದರಲ್ಲಿ ಅವರು ಎಲ್ಲ ಸುಳಿ ಸುದ್ರ ಎಲ್ಲ ಇದು ಮಾಡ್ತಿರ್ತಾರೆ. ಅವಾಗ ಮುಂಚೆನೆ ಹೋಗಿ ನಾವು ನೋಡ್ಕೊಂಡ್ಬಂದಿರ್ತೀವಿ.
ನೋಡ್ಕೊಂಡ್ ಬಂದಿರ್ತೀರಾ. ಅಕಸ್ಮಾತ್ ಬಿಡೋದಾದ್ರೆ, ನನಗೆ ಬೇಡ ಬಿಡೋದಾದ್ರಿಂದ ಏನ್ ಯಾವ ತರ ಬಿಡ್ತೀರಾ?
ಇಲ್ಲ ಹಂಗೆ ಆಪ್ಷನ್ ಆದಮೇಲೆ ಬಿಡೋ ಇದೇನೆ ಬರೋಲ್ಲ ವಾಪಸ್ಸು.
ಹಾ, ಬರಲ್ಲ,
ಆಪ್ಷನ್ ಆದ್ಮೇಲೆ ನಾವು ತಗೊಂಡು ಬರಲೇಬೇಕು.
ಬರ್ಲಿಲ್ಲ.
ಅದು ಎಷ್ಟಕ್ಕೆ ಆಪ್ಷನ್ ನಿಂತಂತ ಅಷ್ಟಕ್ಕೆ ನಾವು ತಗೊಳ್ಳೇಬೇಕು.
ನೋಡ್ರಿ ಎಂತೆಂತ ಬಂದಿದಾವ ಊರು. ಯಾರೋ ಇವು? ಯಾರು ಇಲ್ಲ ನೋಡ್ರಿ. ನಮ್ನ ನೋಡ್ರಿ, ಯಾಕ ಬೇಜಾರಾಯ್ತು? ಯಾಕ ಪುಟ್ಟ ಬೇಜಾರಾಗಿದ್ಯಾ? ಯಾಕ ಬೇಜಾರಾಗೈತಪ್ಪ? ಯಾರು ಮಾತಾಡ್ಸರಿಲ್ಲ ಅಂತ. ಹಾ, ಬಾರೋಣ ಮಾಡೋಣ. ಅಣ್ಣ ನಮಸ್ತೆ.
ನಮಸ್ತೆ.
ಇವೆರಡು ಎತ್ತು ನಿಮ್ಮವ?
ಹಾಂ, ನಮ್ಮ.
ಎಲ್ಲಿಂದ ತಗೊಂಬಂದಿದ್ರಿ?
ನಾವು ಇಲ್ಲಿ 4 ವರ್ಷ ಆಯ್ತು
ತಂದು 4 ವರ್ಷ ಆಯ್ತು. ತಮ್ದು ಯಾವ ಊರು?
ತಂದು ಮಾಪನಿಗೆ.
ಮಾಳಪ್ಪನಟ್ಟಿ. ಇಲ್ಲೇ ದುರ್ಗದಲ್ಲೇ ಮಾಳಪ್ಪನಟ್ಟಿನಾ? ಅಣ್ಣ, ಏನಕ್ಕೋಸ್ಕರ ತಗೊಂಡ್ರಿ?
ಹಾಂ, ವ್ಯವಸಾಯಕ್ಕೋಸ್ಕರ,
ವ್ಯವಸಾಯಕ್ಕೋಸ್ಕರನೇ ತಗೊಂಡ್ರಿ.
ಮನೆ ಉಳುಮೆ ಮಾಡೋದು.
ಉಳುಮೆ ಮಾಡಕ್ಕೆ. ಉಳುಮೆ ಮಾಡ್ತಾ ಇದ್ದೀರಾ.
ಹಾಂ,
ಈಗ ತಂದು ನಿಮ್ಮ ಮನೆಗೆ ಎಷ್ಟು ವರ್ಷ ಆಯ್ತು?
4 ವರ್ಷ ಆಯ್ತು.
4 ವರ್ಷದಿಂದ ಇಟ್ಕೊಂಡಿದ್ದೀರಾ.
ನಮ್ಮ ಅಪ್ಪರ ಕಾಲದಿಂದ ಎತ್ತದವ, ನಾ ತಂದು 4 ವರ್ಷ ಆಯ್ತು.
ನಿಮ್ ತಂದೆ ಕಾಲದಿಂದನೂ ಎತ್ತಿದಾವೆ. ಏನು ಒಲವು ಈಗ ಎತ್ತು ಸಾಕ್ಲೇಬೇಕಾ? ಟ್ಯಾಕ್ಟ್ರಿ ಎಲ್ಲ ಬಂದಿದಾವಲ್ಲ.
ಟ್ಯಾಕ್ಟ್ರಿನೂ ಇದಾವಣ್ಣ, ಎತ್ತು ಬೇಸಾಯಕ್ಕೆ ಬೇಕಂತಂದು ತಂದು.
ಹಾ, ಬೇಸಾಯಕ್ಕೆ ಎತ್ತೇ ಚೆನ್ನಾಗ, ಟ್ಯಾಕ್ಟ್ರಿ ಸರಿ ಹೋಗಲ್ಲ.
ಹ್ಞೂ, ಯಾಕೆ ಸರಿ.
ಹಾ, ಯಾರನ್ನ ಬೇಸಾಯಕ್ಕೆ ಎತ್ತು ಕೇಳಿದ್ರೆ ತಗೊಂಡೋಗಿ ಬೇಸಾಯ ಮಾಡ್ತೀರಾ?
ಹಾಂ, ಹೋಗ್ತೀವಣ್ಣ.
ಬೇರೆಯವ್ರ ಹೊಲದಲ್ಲೂ ಹೋಗ್ತೀರಾ? ಅಣ್ಣ, ಈಗ ಎಷ್ಟೆಲ್ಲಾಗಿದಾವಣ್ಣ?
ಅಣ್ಣ, ಬಾಯ್ಕ್ ಕಲ್ತು 2 ವರ್ಷ ಆಯ್ತು.
ಅಂದ್ರೆ ಕಡೆಯಲ್ಲು 2 ವರ್ಷ ಆಯ್ತು ಅಣ್ಣ.
ಕಡೆ
ಮತ್ ಬೇಸಾಯ ಬಿಟ್ಟು ಬೇರೆ ದಿನದಾಗೆ ಗಾಡಿ ಏನಾನ ಕಟ್ತೀರಾ?
ಬೇರೆ ಇದರಿಂದ ಏನಿಲ್ಲ, ಹೊಲಕ್ಕೂ ಮನೆಗೆ
ಹೊಲಕ್ಕೂ ಮನೆಗೂ ಅಷ್ಟೇ. ಗಾಡಿ ಏನ್ ಮನೆ ಕಟ್ಟಿಲ್ಲ, ಗಾಡಿ ಐತೆ.
ಗಾಡಿ ಐತೆ.
ಎತ್ತುಗಳಿಗೆಲ್ಲ ಪ್ರತಿದಿನ ಏನು ಮೇವು ಕೊಡ್ತೀರಣ್ಣ?
ಪ್ರತಿದಿನ ಮೇವಣ, ಸೆಪ್ಪೆ, ಬೂಸ, ಉಸ್ರೆ.
ಹಾ, ಬೂಸ. ಹಾ ಅಣ್ಣ, ಇದು ನಿಮ್ದೇನಾ?
ಹಾಂ, ಇದು ನಮ್ಮ.
ನಮ್ಮ ಅಣ್ಣರವು.
ಏನು ಓರಿ ಫುಲ್ ಹೈಟ್ ಇದೆ.
ಹ್ಞೂ, ಹಳ್ಳಿಕಾರಣ ಇದು.
ಇದು ಹಳ್ಳಿಕಾರೆ. ಹಾ ಹಾ
ಕರ ಇದ್ದಾಗಿದ್ದ ಸ್ವಂತ ಹಾಕಿರೋದು.
ಏನಣ್ಣ?
ಕರ ಇದ್ದಾಗಿದ್ದನು ಮನೆ ಸ್ವಂತ ಹಾಕಿರೋದು.
ನೋಡ್ರಿ, ಇದು ಕರ ಇದ್ದಾಗಿಂದ ಸಣ್ಣದಿಂದಾನೇ ತಂದು ಸಾಕಿದೀರಾ, ಅಂದ್ರೆ ಬೇರೆ ಕಡೆ ತಂದೆ ಸಾಕಿರೋದು, ಸಣ್ಣದಿಂದ ತಂದು ಸಾಕಿದಾರಂತ. ಯಾವ ಮಾರ್ಕೆಟ್ ತಂದಿದ್ರಣ್ಣ ಅದು?
ಹಾಂ, ಶಿರಾದ ಹತ್ರ ಜಾತ್ರೆ.
ಸಿರೋದ ಜಾತ್ರೆ ಆಗುತ್ತಲ್ಲ ಅದಾ? ಬಹಳ ಚೆನ್ನಾಗಿದೆ ಅದು. ಈಗ ಹೆಣ್ಮಕ್ಳೆಲ್ಲ ಹಿಡ್ಕಂತಾರೆ, ಯಾರಿಗೂ ಗುದ್ದೋದು ಏರಿಯೋದು ಆಗಲ್ಲ.
ಯಾರಿಗೆ ಉದ್ದಲ್ಲ ಅಣ್ಣ, ಹೆಣ್ಮಕ್ಳೆಲ್ಲ ಇಟ್ಕೊಂತ. ಯಾರಿಗೆ ಏನು
ಬಹಳ ಚೆನ್ನಾಗಿದೆ ನೋಡ್ರಿ.
ವ್ಯಾಸಕ್ಕಂತಾನು ತಂದಿರೋದು.
ಬೇಸಾಯಕ್ಕಂತಾನೆ ತಂದಿರೋದು. ಈಗ ಎಷ್ಟನೇ ಅಲ್ಲಾಗಿದೆ ಅಣ್ಣ?
ಅಣ್ಣ, ಬಾಯ್ ಕಲ್ತು 2 ವರ್ಷ ಆತಣ್ಣ.
ಬಾಯಿ ಕಲ್ತು 2 ವರ್ಷ ಆಯ್ತು ಅಂತ ನೋಡ್ರಿ.
ಆಯ್ತು
ನಿಮ್ಮವ ಎತ್ತು ಇವು ಯಾವ ಕ್ಯಾಟಗರಿ ಅಣ್ಣ?
ಆಯ್ತು.
ಅಲ್ಲ, ಇವು ಯಾವ ಕ್ಯಾಟಗರಿ, ಯಾವ ಜಾತಿ?
ಹಳ್ಳಿಕರ.
ಹಳ್ಳಿ
ಇವು ಹಳ್ಳಿಕಾರೇನಾ ಇವೆರಡು? ಏನಕ್ಕೆ ತಗೊಂಡ್ರ ಅಣ್ಣ ಇವು?
ವ್ಯವಸಾಯ.
ವ್ಯವಸಾಯಕ್ಕೆ. ವ್ಯವಸಾಯ ಮಾಡ್ತಿದ್ದೀರಾ? ಎಷ್ಟು ವರ್ಷದಿಂದ ಮಾಡ್ತೀರಾ ವ್ಯವಸಾಯ?
ವ್ಯವಸಾಯ ಯಾವಾಗಲೂ ನಾವು ಹುಟ್ಟಿದ್ಮೇಲೆ ವ್ಯವಸಾಯನೇ ನಮ್ದು.
ವ್ಯವಸಾಯನೇ ಅಲ್ಲ, ಈ ಎತ್ತು ಸ್ಟಾರ್ಟ್ ಮಾಡಿ ವ್ಯವಸಾಯ.
ಇವು ವ್ಯವಸಾಯ ಇವು ಈ ತಾಂದು 2 ವರ್ಷ ಆಯ್ತು.
ಹಾ,
ಮೊದ್ಲಿಕ್ಕಿನಿಗೆ ನಮ್ಮ ಮನೆಗೆ ಎತ್ತು ಯಾವಾಗಲೂ ನಾವು ಕಳೆದಿಲ್ಲ.
ಎತ್ತೆ. ಹಾ, ಅಲ್ಲಿ ಎಷ್ಟೆಲ್ಲಾಗಿದಾವ ಅಣ್ಣ?
ಇವು ಕಡೆಯಲ್ಲ ಎರಡು.
ಎರಡು ಕಡೆಯಲ್ಲಾಗಿದಾವ ಅಂತ ನೋಡಿ. ಚೆನ್ನಾಗಿದೆ. ಯಜಮಾನ್ರೆ, ಏನು ಎತ್ತು ಇಷ್ಟು ದೊಡ್ಡವು ಇದಾವೆ?
ಹಾಂ, ದೊಡ್ಡ ತಗೊಂಡು.
ಹಾ, ಇವು ಯಾವ ಕೆಟಗರಿ ಇವು?
ಹಾಂ, ಹಳ್ಳಿಕಾರ್.
ಇವು ಹಳ್ಳಿಕಾರ. ಎಷ್ಟು ವರ್ಷದಿಂದ ಸಾಕ್ತಿದ್ದೀರಾ?
ಅದೇ ಇಲ್ಲಿ 3 ವರ್ಷ ಆಗ್ತದೆ.
3 ವರ್ಷ ಆಯ್ತು.
ಹಾಂ ಹಾಂ, ಜಲ್ಲಿಕಟ್ಟೆ.
ಯಾವ ಊರು ತಮ್ದು? ಇಲ್ಲೇ ಜಾಲಿಕಟ್ಟೆನಾ? ಹಾ, ಹೊಲ್ಮನೆ ಕೆಲ್ಸಕ್ಕಾ?
ಹಾಂ, ಒಂದೇ
ಎಷ್ಟನೇ ಅಲ್ಲಾಗಿದಾವೆ?
ಕಡೆಯಲ್ಲ, ಅಲ್ಲೇ ಕಡೆಯಲ್ಲ.
ಕಡೆಯಲ್ಲು. ಕಡೆಯಲ್ಲಾಗಿದಾವ ಅಂತ ಚೆನ್ನಾಗಿದಾವ ಊರಿ. ಎತ್ತು ನೋಡ್ರಿ ಎಷ್ಟು ಹೈಟ್ ಇದಾವೆ, ತೋರಿಸ್ತೀನಿ. ಬಹಳ ಚೆನ್ನಾಗಿದಾವೆ ಎತ್ತು. ಯಾರವಣ? ಏನು ಹೊಲ್ಮನೆ ಕೆಲ್ಸ ಕಣ ನಿಮ್ದು? ಯಾವೂರು ನಿಮ್ದು?
ಅವ್ರಿಗೆ
ಕೌಡಿಗಿರಟ್ಟಿನಾ? ಇಲ್ಲಿ ನೋಡ್ರಿ, ಇಲ್ಲೇ ಕೌಡಿಗಿರಟ್ಟಿ ಮಠದ ಪಕ್ಕನೇ ಬರ್ತವೆ ಅಣ್ಣ. ಎಲ್ಲ ಎಷ್ಟು ಕಡೆಯಲ್ಲಾಗಿದಾವ ಅಣ್ಣ? ಕಡೆಯಲ್ಲು. ಎಲ್ಲಿಂದ ತಂದ್ರಣ್ಣ ನೀವು?
ಸಂತೆ ತಾಂಡಿದ್ವಿ.
ಸಂತೆ ತಾಂಡಿದ್ರಿ ಕೂಡ್ಲಿಗಿ ಸಂತೆಗೆ ನೋಡ್ರಿ, ಕೂಡ್ಲಿಗಿ ಸಂತೆ ತಾಂಡಿದ್ದಂತೆ ನೋಡ್ರಿ.
ಕೂಡ್ಲಿಗಿ.
ಇಲ್ಲಿಂದ ಯಾಕಣ್ಣ ನಮ್ ದುರ್ಗ ಸಂತೆ ನೋಡಿದ್ರೆ ಸಿಗ್ಲಿಲ್ವಾ?
ದುರ್ಗ ಸಂತೆಗೆ ಅಡ್ಜಸ್ಟ್ ಆಗಲಿಲ್ಲ, ಅಲ್ಲಿಗೆ ಹೋಯ್ತು.
ದುರ್ಗ ಸಂತೆಗೆ ಅಡ್ಜಸ್ಟ್ ಆಗ್ಲಿಲ್ಲ, ಕೂಡ್ಲಿಗಿಗೆ ಹೋದ್ರಿ. ಕೂಡ್ಲಿಗಿಂದ ತಾಂಬಂದ್ರ. ತಂದು ಎಷ್ಟು ವರ್ಷ ಆಯ್ತಣ್ಣ?
ವರ್ಷ ಆಯ್ತು, ಒಂದು ವರ್ಷ.
ಎಷ್ಟು ವರ್ಷ? ಒಂದ್ ವರ್ಷ ಆಗಿದೆ. ಹಾ ಅಣ್ಣ, ತಂದೆಷ್ಟಿಗೆ ಹೊಲ್ಮನೆ ಕೆಲ್ಸಕ್ಕೆ ಅಡ್ಜಸ್ಟ್ ಆಗ್ತಾವ ಅಥವಾ ನಾವು ರೂಢಿ ಮಾಡ್ಬೇಕಣ್ಣ?
ಇಲ್ಲ, ಇವು ಅಡ್ಜಸ್ಟ್ ಆಗಿದಾವೆ.
ಅಡ್ಜಸ್ಟ್ ಆಗಿದಾವೆ.
ಕರುಗಳಾದ್ರೆ ರೂಢಿ ಮಾಡ್ಬೇಕು.
ಕರುಗಳಾದ್ರೆ ರೂಢಿ ಮಾಡ್ಬೇಕು.
ಅಣ್ಣಾರು ಬಹಳ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಓರಿ ಬಂತು ದೊಡ್ಡ. ಅಣ್ಣ ನಿಮ್ಮ ಅಣ್ಣ?
ಹಾಂ
ಅಣ್ಣ ಇವೇನ್ ನಾಟಿನ
ಹಳ್ಳಿಕಾರ್
ಹಳ್ಳಿಕಾರ್? ಹಾ, ಅಲ್ಲ ಹೈಟ್ ಇಲ್ಲಲ್ಲ ಅದಕ್ಕೆ.
ಅದನ್ನ ಅಲ್ಲಿ ಮಾಡಿಲ್ಲ, ಲೈಟ್ ಬರಕ್ಕೆ.
ಅಯ್ಯೋ, ಇನ್ನ ಅಲ್ಲಿ ಮಾಡಿಲ್ಲ, ಹೈಟ್ ಬರಕ್ ಇನ್ನ ಅಲ್ಲಿ ಮಾಡಿಲ್ಲ, ಇನ್ನ ಮರಿ.
ಮರಿಗಳು ಸಾಸ್ತ.
ಸರ್ ಯಾವ ಊರು ಸರ್ ತಮ್ದು? ಸಾಸ್ಲಟ್ಟಿ. ಇನ್ನ ಅಲ್ಲಿ ಮಾಡಿಲ್ಲ ಅಂತ ನೋಡ್ರಿ. ಅಯ್ಯೋ, ವ್ಯವಸಾಯಕ ಸರ್?
ಹಾಂ ವ್ಯವಸಾಯ.
ವ್ಯವಸಾಯಕ್ಕೆ ಅಲ್ಲ, ವ್ಯವಸಾಯ ಹೊಡೆದಿದ್ದೀರಾ?
ಅಲ್ಲಿ ಹೊಡೆದಿನಿ ವ್ಯವಸಾಯ.
ಸಣ್ಣ ಒಂತೀರ ರೂಢಿ ಮಾಡ್ಬೇಕಾ ಅಥವಾ ಅದು ರೂಢಿ ಮಾಡ್ತೀರಾ?
ರೂಢಿ ಮಾಡ್ತೀವಿ, ರೂಢಿ ಮಾಡಿ ಅಲ್ಲಿ ಗಾಡಿ ವ್ಯವಸಾಯ ಏನಕ್ಕೆ ನೋಡ್ಕೊಂಡು
ಮನೇಲಿ ಗಾಡಿ ಕಟ್ಟಿದ್ದೀರಾ? ಇದಕ್ಕೆ ಗಾಡಿ ಇದೆ, ಗಾಡಿಗೆ ಬಂದಿರೋದು.
ಅಲ್ಲಿಂದ ಇಲ್ಲಿ ಗಾಡಿಗೆ ಬಂದಿರೋದು.
ಒಂದು ಗಾಡಿ ತಯಾರು ಮಾಡಕ್ ಎಷ್ಟು ಖರ್ಚಾಗುತ್ತೆ?
ಗಾಡಿ ತಗೊಂಡು ನಾವು ಮಾಡಿಲ್ಲ, ಮಾಡಿ ತಗೊಂಬಂದಿದ್ವಿ. ಒಂದು 20,000 25,000 ಆಗುತ್ತೆ.
ನೀವು ಮಾಡ್ರ ಏನ್ ರೇಟಿಗೆ ತಗೊಂಬಂದ್ರಿ? ಒಂದ್ 20-25 ಸಾವಿರ ರೂಪಾಯಿ ಆಗುತ್ತೆ. ಯಾರೋ ಒಬ್ರು ಲಕ್ಷ ಆಗುತ್ತೆ ಅಂದ್ರು, ಅದಕ್ಕೆ ಕೇಳಿದೆ.
ಮಾಡ್ಸೋದ್ರ ಮೇಲೆ ಹೋಗುತ್ತೆ.
ಮಾಡ್ಸೋದ್ರ ಮೇಲೆ ಹೋಗುತ್ತೆ. ಹಾ ಸರಿ.
ನಾವು ಅದು ಇದು ಅಂತ ಡೆಕೋರೇಷನ್ ಮಾಡ್ಸಕ್ಕಾದ್ರೆ ಜಾಸ್ತಿ ಆಗುತ್ತೆ.
ಹಾ, ನಮಗೆ ಸಿಂಪಲ್ ಆಗಿರ್ಲಪ್ಪ.
ಸಿಂಪಲ್ ಆಗಿರಲಿ ಅಂತ ಟೈರ್
ಯಾವ್ದು ಗಾಡಿ ಟೈರ್ದ ಅಥವಾ ಕಬ್ಬಣ? ಟೈರ್ದ, ಅವ್ರದ್ದು ಕಬ್ಬಣದ ವೀಲು, ಅದಕ್ಕೆ ಕೇಳಿದ್ವಿ.
ಅವಾಗ ಮಾಡ್ಸೋದ್ರ ಮೇಲೆ ಹೋಗುತ್ತೆ.
ಮಾಡ್ಸೋದ್ರ ಮೇಲೆ ಹೋಗುತ್ತೆ ನೋಡಿ, ಬಹಳ ಚೆನ್ನಾಗಿದೆ. ಅಣ್ಣ ಓರಿ ನಿಮ್ಮ ಅಣ್ಣ?
ಹ್ಞೂ, ನಮ್ಮ
ಅಣ್ಣ ಇವು ಯಾವ ಕೆಟಗರಿ? ಹಳ್ಳಿಕಾರ, ಅಮೃತಮಾಲ?
ಹಳ್ಳಿಕರ.
ಹಳ್ಳಿಕಾರು. ಎಷ್ಟು ವರ್ಷದಿಂದ ಸಾಕ್ತಿದ್ದೀರಣ್ಣ?
4 ವರ್ಷ ತಂದು
ಇವು ತಂದು 4 ವರ್ಷ. ಮಾರ್ಕೆಟಲ್ಲಿ ತಂದಿದ್ದ?
ಇಲ್ಲಿ ಗುರು ಸಂತೆ ಅಣ್ಣ.
ದುರ್ಗ ಸಂತೆಯಲ್ಲೇ ತಂದಿದ್ದು. ಈಗ ಬೇಸಾಯ ಮಾಡ್ತವೆ.
ಬೇಸಾಯ ಮಾಡಿ
4 ವರ್ಷದಿಂದ ಬೇಸಾಯ ಮಾಡ್ತಿದ್ದೀರಾ. ನಿಮ್ದು ಯಾವ ಊರಣ್ಣ?
ಜಾಲಿಕಟ್ಟೆ
ಜಾಲಿಕಟ್ಟೆ. ಇದು ಎಷ್ಟಲ್ಲಿ ಮಾಡಿದವಣ್ಣ?
ಬಾಯಿ ಕಲ್ತಾರೆ.
ಬಾಯಿ ಕಲ್ತದ. ಬಾಯಿ ಕಲ್ತದವ ಅಂದ್ರೆ ಕಡೆಯಲ್ಲ?
ಹ್ಞೂ, ಕಡೆಯಲ್ಲ.
ಕಡೆಯಲ್ಲ. ನಿಮಗೆ ಈ ಓರಿ ಬಗ್ಗೆ ಎಷ್ಟು ವರ್ಷದಿಂದ ಪರಿಚಯ?
ಸಣ್ಣ ಹುಡುಗರಿಗೆ ನಮ್ಮ ಅಜ್ಜರದ್ದು ಕಾಲದಿಂದ ಇದೆ.
ಒಂದು ಅವರೇಜು ಏನ್ ಏಜು ಲಾಸ್ಟ್ ಇದಕ್ಕೆ?
20 ವರ್ಷ.
20 ವರ್ಷ. ನಾವು ಚೆನ್ನಾಗ್ ಸಾಕಿದ್ರೆ ಒಂದು 20 ವರ್ಷ ಮನೇಲಿ ಇರ್ತವೆ ನೋಡ್ರಿ. ಚೆನ್ನಾಗ್ ಸಾಕಿದ್ರೆ 20 ವರ್ಷ ಮನೇಲಿ ಇರ್ತಾವಂತೆ. ಆ ವಯಸ್ಸು ತನಕನೂ ಉಳುಮೆ ಮಾಡೇ ಮಾಡ್ತಾವಲ್ಲ, ಏನ್ ತೊಂದ್ರೆ ಇಲ್ಲ ನೋಡ್ರಿ. ನಾವು ಒಂದ್ ಆಲೆ 30 ವರ್ಷ 40 ವರ್ಷ ಕಾಲ್ ನೋವು ಅಂತೀವಿ, ಆದ್ರೆ ಪ್ರಾಣಿಗಳು ಆಗಲ್ಲ. ನಿಮ್ಮ ಅಣ್ಣ ಹಳ್ಳಿಕಾರ ಅಣ್ಣ?
ಹಾಂ, ನಮ್ಮ
ಎಷ್ಟಲ್ಲಾಗಿದಾವಣ್ಣ?
ಹಾಂ ಕಡೆ ಅಲ್ಲ, ಅಲ್ಲ
ಆಲೆ ಕಡೆಯಲ್ಲು. ವ್ಯವಸಾಯಕ್ಕೆ ತಂದಿದ್ದ?
ವ್ಯವಸಾಯ
ಹಾ ಹಾ. ಯಾವ ಊರಣ್ಣ ತಮ್ದು?
ಮುದ್ದೇಹಳ್ಳಿ
ಮೆದಳ್ಳಿ. ನೋಡ್ರಿ, ಇವ್ರು ಮೆದಳ್ಳಿಯರೇ ಅಂತೆ, ವ್ಯವಸಾಯಕ್ಕೆ ತಂದಿದ್ದಾರೆ. ಎಲ್ಲಿ ಯಾವ ಮಾರ್ಕೆಟ್ ಆಯ್ಕೆ ಮಾಡ್ಕೊಂಡಿದ್ರಣ್ಣ?
ಸೀಬಾರ್ದಾಗ
ಸೀಬಾರ್ದಾಗೆ.
ಬಳ್ಳಾರಿ ಕಡೆ.
ಸೀಬಾರ ಯಾವತ್ ನಡೆಯೋದು?
ಅದು ಶಿವರಾತ್ರಿ ಆದ್ಮೇಲೆ ವರ್ಷಕ್ಕೊಂದಷ್ಟೇ.
ವರ್ಷಕ್ಕೊಂದೇ ಟೈಮು. ಬೇಕಂದ್ರೆ ನಾವು ಮಾರ್ಕೆಟಿಗೆ ಹೋಗ್ಬೇಕು
ದುರ್ಗದ ಮಾರ್ಕೆಟಿಗೆ ಹೋಗ್ಬೇಕು.
ನೋಡ್ರಿ. ವರ್ಷಕ್ಕೊಂದೇ ಟೈಮ್ ಶಿವರಾತ್ರಿ ಆದ್ಮೇಲೆ ಜಾತ್ರೆ ನಡೀತದೆ, ಅವಾಗ ತಾಂಡಿದ್ದಂತೆ ಇಲ್ಲೇ ಸೀಬಾರದಲ್ಲಿ. ಚೆನ್ನಾಗಿದಾವಣ್ಣ. ವ್ಯವಸಾಯ ಎಲ್ಲ ಮಾಡ್ತೀರಾ?
ವ್ಯವಸಾಯಕ್ಕೆ ತಗೊಂಡಿರೋದು.
ಯಜಮಾನ್ರೆ, ಹಳ್ಳಿಕಾರ ಯಾವ ಇವು?
ಹಳ್ಳಿಕರೆ.
ಹಳ್ಳಿಕರೆ. ಹಾ ಹಾ. ಎಷ್ಟು ವರ್ಷ ಆಯ್ತು ತಗೊಂಡು?
ಈಗ 5 ವರ್ಷ.
5 ವರ್ಷ. ವ್ಯವಸಾಯಕ್ಕೆ. ಯಾವ ಊರು?
ಇಲ್ಲ ಬಿಡು,
ಇಲ್ಲೇ ಮೆದಳ್ಳಿನಾ? ಮಠಕ್ಕೆ ಎಷ್ಟು ವರ್ಷದಿಂದ ಬರ್ತಿದ್ದೀರಾ?
ಇದೇ ವರ್ಷನೇ ಬಂದಿರೋ.
ಇದೇ ವರ್ಷ ಫಸ್ಟ್ ವರ್ಷ ಬಂದಿದ್ದೀರಾ. ಎಷ್ಟಲ್ಲಾಗಿದಾವೆ ಕಡೆಯಲ್ಲೂ?
ಕಡೆಯಲ್ಲಿ
ನಿಮಗೆ ಇದ್ರ ಬಗ್ಗೆ ಎಷ್ಟು ವರ್ಷದಿಂದ ಅನುಭವ?
ನಾಳೆ ನಾನು ಇಷ್ಟಿದ್ದಂದಲ್ಲೂ ಅನುಭವ.
ಈ ಸಣ್ಣ ವಯಸ್ಸಿಂದನೂ ಅನುಭವ. ಈ ನಮ್ಮ ಹಳ್ಳಿಕಾರು ಅಂದಾಜು ಮನೇಲಿ ಎಷ್ಟು ವರ್ಷ ಬದುಕ್ಬೋದು ಅಂದ್ರೆ ಆಯಸ್ ಇದ್ರದ್ದು ಎಷ್ಟು ವರ್ಷ?
ಅವು ಒಂದು 60
60 ವರ್ಷ ಬದುಕ್ತಾವ? ಹಾ, ಸರಿಯಾಗಿ ಇಟ್ಕೊಂಡ್ರೆ 60 ವರ್ಷ ಇರ್ತವೆ.
ಸರಿಯಾಗಿದ್ದ 60.
ಹಾ ನೋಡ್ರಿ, ಚೆನ್ನಾಗಿದಾವೆ, ಚೆನ್ನಾಗಿ ಸಾಕಿದ್ದಾರೆ. ಅಪ್ಪಿ ನಿಮ್ಮವೇನಪ್ಪಿ ಮರಿ? ಏನ ಹೆಸರಿಟ್ಟಿದೀಯಾ? ಏನ್ ಹೆಸರಿಟ್ಟಿಲ್ಲ. ಹಾ ಹಾ. ಯಾವ ಕೆಟಗರಿ ಇವು? ಮನೇಲೆ ಸಾಕಿರೋದಾ? ಮನೇಲೆ ಹುಟ್ಟಿರೋದಾ? ಹಾ, ಇನ್ನು ಅಲ್ಲಿ ಮಾಡಿಲ್ಲ. ಇದು ಅಲ್ಲಾಗೈತಾ? ಎಷ್ಟಲ್ಲಾಗೈತಿ ಇದು? ಎರಡಲ್ಲು. ಎರಡಲ್ಲಾಗೈತಿ ಅದು. ಇದು ಅಲ್ಲಾಗಿಲ್ಲ. ಏನೋ ಮನೆಗೆ ಸಾಕೊಂಡ್ರೆ ಅದು ವ್ಯವಸಾಯಿಕ? ವ್ಯವಸಾಯಿಕ ಬರೇ ಸಾಕಕ್ಕೆ. ಹಾ ಹಾ ಹಾ. ನೋಡ್ರಿ, ಎರಡು ಚೆನ್ನಾಗಿದಾವ ನೋಡ್ರಿ. ಇವತ್ತು ಮುರುಘಾ ಮಠದಲ್ಲಿ ಪ್ರಾಣಿಗಳ ಪ್ರದರ್ಶನ ನಡೀತಿದೆ. ಎಲ್ಲ ಓರಿಗಳು ಬಂದಿದಾವೆ ನೋಡಿ, ಮಸ್ತ್ ಓರಿಗಳು ಬಂದಿದಾವೆ ಪ್ರಾಣಿ ಪ್ರದರ್ಶನಕ್ಕೆ. ಹಾ, ಪ್ರತಿ ವರ್ಷನೂ ನಡೆಸ್ತಾರೆ, ಪ್ರತಿ ವರ್ಷ, ಒಂದು ವರ್ಷನೂ ಮಿಸ್ ಮಾಡಲ್ಲ. ಎಲ್ಲ ಗಾಡಿಗಳು ಬಂದಿದಾವೆ, ಗಾಡಿಗಳು ಕಟ್ಕೊಂಡ್ ಬಂದಿದ್ದಾರೆ, ಒಳ್ಳೊಳ್ಳೆ ಓರಿ ಬಂದಿದಾವೆ. ಎಲ್ಲ ಮನೆಗೆ ಸಾಕಿರೋ ಓರಿಗಳೇ. ಹಾ ಹೌದ್ರಿ, ಯೂಟ್ಯೂಬರ್ ಚಂದ್ರವಳ್ಳಿ ಎಲ್ಲ ಗಾಡಿಗಳೆಲ್ಲ ಕಟ್ಕೊಂಡ್ ಬಂದಿದ್ದಾರೆ. ಪ್ರತಿ ವರ್ಷನೂ ಬರ್ತಾರೆ, ಒಂದ್ ವರ್ಷ ಮಿಸ್ ಮಾಡಂಗಿಲ್ಲ. ನೋಡ್ರಿ ಗಾಡಿಗಳು. ಸ್ಟಾರ್ಟಿಂಗೇ ವಿಡಿಯೋ ಮಾಡಿದ್ದೆ, ಬಹಳ ಚೆನ್ನಾಗಿದೆ ಓರಿ. ಎರಡು ಓರಿ ಹೈಟ್ ನೋಡ್ರಿ, ಎರಡು ಓರಿ ಹೈಟ್ ಹೆಂಗಿದಾವೆ ತೋರಿಸ್ತೀನಿ. ಏನಣ್ಣ? ಇಲ್ಲ ಅಣ್ಣ, ಟಿವಿ ಎಲ್ಲ ಬರೀ ಯೂಟ್ಯೂಬಿಗೆ ಬರುತ್ತೆ, ಫೇಸ್ಬುಕ್ ಪೇಜಿಗೆ ಬರುತ್ತೆ. Chandravalli Express ನೋಡ್ರಿ, ಓರಿ ಹೆಂಗಿದಾವೆ, ಎಷ್ಟು ಟೈಟ್ ಅದಾವ ಓರಿ, ಬಹಳ ಚೆನ್ನಾಗಿದೆ ಓರಿ. ನಿಮ್ಮ ಓರಿ ಯಜಮಾನ್ರೆ, ನಿಮ್ಮವ ಓರಿ? ಯಾವ ಊರು ತಮ್ದು? ಬಚ್ವರ್ನಟ್ಟಿ. ಎಷ್ಟು ವರ್ಷದಿಂದ ಸಾಕ್ತಿದ್ದೀರಾ?
5 ವರ್ಷ.
ಇವು ನಿಮ್ ಮನೇಲೆ ಹುಟ್ಟಿದ್ದ, ಮಾರ್ಕೆಟಲ್ಲಿ ತಂದಿದ್ದ? ಮನೇಲೆ ಹುಟ್ಟಿದ್ದ, ತಂದಿದ್ದು. ಯಾವ ಮಾರ್ಕೆಟು?
ಇಬಾರ್ದ.
ಸಿಬಾರ ಅಂದ್ರೆ ಸಿಬಾರ್ ಜಾತ್ರೆಗೆ. ಸಿಬಾರ ಜಾತ್ರೆಯಲ್ಲಿ ತಗೊಂಡಿರೋದಂತ ನೋಡ್ರಿ. ಎಷ್ಟಲ್ಲಿ ಮಾಡಿದಾವೆ?
ಈಗ ಅದೇ ಮೆಡಲ್ ವರ್ಷ ಆಗಿದೆ.
ಕಡೆಯಲ್ಲಾಗಿದಾವೆ. ಒಂದ್ ವರ್ಷ ಆಗೈತೆ, ಕಡೆಯಲ್ಲಾಗಿದಾವೆ. ಬೇಸಾಯ ಮಾಡ್ತೀರಾ? ಮನೇಲಿ ಇವೆರಡೇ ಇರೋದ, ಇನ್ನ ಇದಾವ? ಇನ್ನ ಇದಾವೆ. ಎಷ್ಟಿದಾವೆ? ಇನ್ನೂ ಒಂದ್ ಜೊತೆ ಇದಾವೆ, ಎರಡು ಜೊತೆ ಇದಾವೆ ನೋಡ್ರಿ. ಎರಡು ಜೊತೆ ಇದಾವೆ. ಒಂದ್ ನಾಲ್ಕು ಹಸು, ನಾಲ್ಕು ಹೋರಿ ಇದಾವೆ. ಹಳ್ಳಿಕಾರ ಇವು. ಚೆನ್ನಾಗ್ ಸಾಕಿದೀರಾ. ಭಾಳ ಐಟೆ ಇದಾವ್ರಿ, ಐಟೆ ಇದಾವೆ ನೋಡ್ರಿ. ತೋರಿಸ್ತೀನಿ ನೋಡ್ರಿ ಎಷ್ಟು ಐಟೆ ಇದಾವೆ.
ಅಣ್ಣ, ಚಂದ್ರವಳ್ಳಿ ಯೂಟ್ಯೂಬ್.
ಹಾ ಹೌದ್ರಿ, Chandravalli Express
ಹಳ್ಳಿಕಾರ್.
ಹಳ್ಳಿಕಾರ್. ಗಾಡಿ ಯಾರ್ದಿದು ಅಣ್ಣ? ಈ ಗಾಡಿ ನಿಮ್ದೇನಾ? ಗಾಡಿ ನಿಮ್ದೇನಾ?
ಹಾ, ಮಾಡಿಸಿದ್ವಿ ಸರ್, ನಮ್ದೇ.
ಇದು ನಿಮ್ದೇ, ಇದು ಮಾಡ್ಸಿದ್ದ ಅಣ್ಣ? ಈ ಗಾಡಿ ಮಾಡ್ಸಕ್ಕೆ ಎಷ್ಟು ಖರ್ಚಾಗ್ಬೋದು ಅಂದಾಜು?
50ರಿಂದ 60.
50ರಿಂದ 60 ಸಾವಿರ ಬೇಕೇ ಬೇಕು ಟೈರಿಂದ ಆದ್ರೆ.
ಎಲ್ಲ ಇದೆ ಗಾಡಿ.
ಇದೇ ಗಾಡಿ ಇದು.
ಅದಾದ್ರೆ 1 ಲಕ್ಷ ಬೇಕು.
ಹಾ, ಕರೆಕ್ಟ್ ಹೇಳಿದ್ರಿ ನೋಡ್ರಿ. ಅದಾದ್ರೆ 1 ಲಕ್ಷ ಬೇಕಾಗುತ್ತೆ ಅಲ್ಲ ನೋಡ್ರಿ. ಆ ಗಾಡಿ ಆದ್ರೆ 1 ಲಕ್ಷ ಬೇಕಾಗುತ್ತಂತೆ.
1 ಲಕ್ಷ ಬೇಕಾಗುತ್ತೆ.
ಆಮೇಲೆ ಅದು ಮತ್ತೆ ಖರ್ಚಿರುತ್ತಲ್ಲ ವರ್ಷ ವರ್ಷ ಅದನ್ನ ಕುಲ್ಮೆಗೆ.
ಹೌದು ಸರ್, ಅದು ಏನಾರ ಆದ್ರೆ ಅದು ರಿಪೇರಿ ಮಾಡೋದು ಸ್ವಲ್ಪ ಕಷ್ಟ ಇಲ್ಲ.
ಹಾ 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 ಹೋ, ಇದು ನೋಡ್ರಿ, ಆ ಗಾಡಿ ರಿಪೇರಿ ಮಾಡೋದ್ ಕಷ್ಟ ಅಂತ.
ರಿಪೇರಿ ಇವು ಜಲ್ದಿ ಆಗ್ತದೆ. ಇವು ಇಲ್ಲಾಂದ್ರೆ ಅಲ್ಲೇ ಮಾಡ್ತಾರೆ.
ಈ ಗಾಡಿ ಆದ್ರೆ ಜಲ್ದಿ ರಿಪೇರಿ ಮಾಡಿಸ್ಕೋಬಹುದಂತೆ. ಇದ್ರಲ್ಲಿ ಒಂದ್ ಎಷ್ಟ್ ಜನ ಕುಂತ್ಕೊಂಡು ಹೋಗ್ತೀರಾ ಹೊಲ್ ಮನೆ ಕೆಲಸ ಇದ್ದಾಗ?
ಒಂದು 10 ಜನ ಇರ್ಬೋದು
ಒಂದ್ 10 ಜನ. ಹ್ಮ್ ಹ್ಮ್ ಕೂಲಿಯರು ಹೆಣ್ಮಕ್ಳು ಒಂದ್ 10 ಜನ.
ಕೂಲರು ಹೆಣ್ಮಕ್ಳು.
ಆಗುತ್ತೆ, ಅನುಕೂಲ ಆಗುತ್ತೆ. Thank you ಯಜಮಾನ್ರೆ.